ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದರಿ? ನಾವು ಕೂಡ ಆರಾಮ್ದೇವ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ಬೇಳೆ ಸಾಂಬಾರ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡಾಕತ್ತೇನು ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಹೆಂಗೆ ಮಾಡೇನಂತೇಳಿ ತೋರಿಸ್ತೇನೆ ರೀ. ಮೊದಲಿಗೆ ನೋಡ್ರಿ, ನಾನು ಕುಕ್ಕರ್ದಾಗ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಹೆಸರು ಬೇಳೆ ಮತ್ತು ಮೂರು ಟೀ ಸ್ಪೂನ್ ಆಗುವಷ್ಟು ತೊಗರಿ ಬೇಳೆ ರೀ. ಆಮೇಲೆ ಒಂದು ದೊಡ್ಡ ಟೊಮೆಟೊ, ನೀರ ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾನು ಇಲ್ಲಿ ಸೀಟಿ ಮಾಡಿ ಇಟ್ಕೊಂಡೇನಿ ರೀ. ಚೆನ್ನಾಗಿ ಕುದಿಬೇಕ್ರಿ. ಬೇಳೆ ಎಷ್ಟು ಚಂದ ಕುದಿತಿತ್ರಿಲ್ಲ ಅಷ್ಟು ಸಾಂಬಾರು ಮಸ್ತ್ ಆಗ್ತೈತಿ. ಮತ್ತು ನೀವು ಸಾಂಬಾರು ಮಾಡೋ ಮುಂದೆ ಯಾವಾಗಲೂ ಟೊಮೆಟೊನ ಜಾಸ್ತಿ ಹಾಕ್ಬೇಕ್ರಿ. ಟೊಮೆಟೊ ಜಾಸ್ತಿ ಹಾಕೋದ್ರಿಂದ ಭೀ ಸಾಂಬಾರು ಮಸ್ತ್ ಆಗ್ತೈತ್ರಿ. ಇವಾಗ ನೋಡ್ರಿ, ನಾನು ಇಲ್ಲಿ ಒಂದು ಪಾತ್ರೆ ತೊಗೊಂಡೇನಿ ರೀ. ಇದಕ್ಕೆ ನಾನಿಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊಕತ್ತೀನಿ. ಎಣ್ಣೆ ಹಾಕೇನ್ರಿ. ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ರೀ. ಆಮೇಲೆ ಸ್ವಲ್ಪ ಕರಿಬೇವು ರೀ. ಇವ ಚಟ್ಪಟ್ ಅನ್ಬೇಕ್ರಿ. ನಾ ಹೆಂಗೆ ಮಾಡೇನಿಲ್ಲ, ನೀವು ಕೂಡ ಅದೇ ಥರ ಮಾಡಿ ನೋಡ್ರಿ. ಸಾಂಬಾರು ನಿಜವಾಗ್ಲೂ ಹೇಳ್ತೀನಿ ರೀ, ಅನ್ನಕ್ಕಾಗಿರ್ಬೋದು, ಚಪಾತಿಗೆ, ರೋಟಿಗೆ ಎಲ್ಲದಕ್ಕೂ ಮಸ್ತ್ ಇರ್ತೈತ್ರಿ. ಇಲ್ಲಿ ನಾನು ಒಂದು ಸಣ್ಣದ ಈರುಳ್ಳಿ ಹಾಕೇನಿ ರೀ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ಸಾಂಬಾರ್ಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡೂ ಬಳಸಿ ನೀವು ಮಾಡಿ ನೋಡ್ರಿ ಹೆಂಗೆ ಬರ್ತೈತಿ ಅಂತೇಳಿ ಟೇಸ್ಟ್. ನಾನು ನೋಡ್ರಿ ಇಲ್ಲಿ ಈರುಳ್ಳಿ ಮತ್ತು ಕರಿಬೇವು ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಫ್ರೈ ಆದ ನಂತರ ಇದಕ್ಕೆ ರೀ ನಾನು ಒಂದು ನಾಲ್ಕು ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ರೀ ಎರಡೂ ಏನು ಮಾಡೇನಿ ಅಂದ್ರೆ ಜಜ್ಜಿಬಿಟ್ಟು ಇಟ್ಕೊಂಡೇನಿ. ಅಂದ್ರೆ ಅದ್ರದ್ದು ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಸಾಂಬಾರ್ಗೆ ನೀವು ಬೆಳ್ಳುಳ್ಳಿ ಅದೇ ಅವಾಗಲೇ ಹೇಳ್ದಂಗೆ ಬೆಳ್ಳುಳ್ಳಿ ಈರುಳ್ಳಿ ಎರಡೂನ ಬಳಸ್ರಿ. ಹಂಗೆ ಒಂದು ಸ್ವಲ್ಪ ಹಸಿ ಶುಂಠಿ ಕೂಡ ಹಾಕಿರಂದ್ರೆ ಫ್ಲೇವರ್ ಕೂಡ ಚೆನ್ನಾಗಿರ್ತೈತಿ, ಟೇಸ್ಟ್ ಕೂಡ ಅಷ್ಟೇ ಮಸ್ತ್ ಇರ್ತೈತಿ ರೀ. ಇದಿಷ್ಟು ಏನಾಗಬೇಕೀಗ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಫ್ರೈ ಆದ ನಂತರ ಇದಕ್ಕೆ ನೋಡ್ರಿ ಈಗ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಬೇಳೆ ಕುದಿಸ್ತೇವಲ್ಲ ಅವಾಗ ಕೂಡ ನೀವು ಹಾಕಿ ಕಶಿಂಗ ಕುದಿಸ್ಕೋಬೋದ್ರಿ. ಬಟ್ ನಾನಲ್ಲಿ ಹಾಕಿಲ್ಲ, ಯಾಕಂದ್ರೆ ಭಾಳ ಎಲ್ಲ ಗ್ಯಾಸ್ ಮೇಲೆಲ್ಲ ಅರ್ಶಿನ ಗಿಟ್ಟಿಂಗೆಲ್ಲ ನೀರು ಸಿಡಿದು ಬಿಡ್ತೈತ್ರಿ, ನಿಮ್ಗೆ ಗೊತ್ತೇ ಐತಿ. ಹಾಗಾಗಿ ನಾನು ಇವಾಗ ಹಾಕ್ತಾಯಿದ್ದೀನಿ ಅರ್ಶಿನ ಪುಡಿ ಮತ್ತು ಒಂದು ಸ್ವಲ್ಪ ಇಂಗು, ಆಮೇಲೆ ಮಸಾಲೆ ಖಾರ ರೀ. ನಮ್ಮ ಕಡೆ ನಾವಿಲ್ಲಿ ಮಸಾಲೆ ಖಾರ, ಉತ್ತರ ಕರ್ನಾಟಕದ ಮಸಾಲೆ ಅಂದ್ರೆ ಅಂದ್ರೆ ನೀವು ಎಲ್ಲ ಕಡೆ ರೆಸಿಪಿ ಸಿಗ್ತೈತ್ರಿ. ಆಮೇಲೆ ಒಂದು ಸ್ವಲ್ಪ ಸಾಂಬಾರು ಪೌಡರು ಇಷ್ಟು ಹಾಕಿಬಿಟ್ಟೆ ಚೆನ್ನಾಗಿ ಮಿಕ್ಸ್ ಮಾಡಿರಿ. ನೋಡಿರಿ ಕಲರ್ ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ಇಷ್ಟು ಮಿಕ್ಸ್ ಆದ ನಂತರ ಇವಾಗ ನಾವೇನು ಕುದಿಸಿ ಇಟ್ಕೊಂಡಿನ್ರಲ್ಲ ಬೇಳೆ ಮತ್ತು ಟೊಮೆಟೊ ಅದಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. ಸಾಂಬಾರಿಲ್ಲಿ ನಿಮ್ಗೆ ಸ್ವಲ್ಪ ತಿಳು ಬೇಕಂದ್ರೆ ನೀವು ನೀರು ಜಾಸ್ತಿ ಹಾಕೋಬೋದು, ಅಥವಾ ನಿಮ್ಗೆ ಗಟ್ಟಿ ಬೇಕಂದ್ರೆ ಕಡಿಮೆ ಹಾಕೋಬೋದು. ಒಬ್ಬೊಬ್ಬರಿಗೆ ಸಾಂಬಾರ ತಿಳುವ ಬೇಕಾಗ್ತೈತಿ, ಕೆಲವೊಬ್ರಿಗೆ ಒಂದು ಸ್ವಲ್ಪ ಗಟ್ಟಿ ಬೇಕಾಗ್ತೈತಿ. ನಿಮ್ಮ ಮನ್ಯಾಗ ಹೆಂಗೆ ಬೇಕಿರಲಿ ಹಂಗೆ ನೋಡ್ಕೊಂಡು ನೀವು ನೀರು ಹಾಕ್ರಿ. ಇಲ್ಲಿ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ನಂತರ ಇದಕ್ಕೆ ನಾನು ಒಂದು ಸ್ವಲ್ಪ ರೀ ಬೆಲ್ಲ ಹಾಕ್ತಾಯಿದ್ದೀನಿ.
ಟೊಮೆಟೊ ನಾವು ಜಾಸ್ತಿ ಹಾಕಿರ್ತೀವ್ರಲ್ಲ, ಸ್ವಲ್ಪ ಹುಳಿ ಇರ್ತೈತಿ, ಹಾಗಾಗಿ ನೀವು ಬೆಲ್ಲ ಕೂಡ ಹಾಕಿರಂದ್ರೆ ಮಸ್ತ್ ಇರ್ತೈತಿ. ಯಾವಾಗಲೂ ನೀವು ಯಾವುದೇ ಖಾರ ಹುಳಿ ಸೇರಿಸಿ ಅಡುಗೆ ಮಾಡೋರು ಇದ್ದೀರಿ ಅಂದ್ರೆ ಒಂದು ಚೂರು ಪಲ್ಯಗಳು ಯಾವುದು ಪಲ್ಯ ಸಾಂಬಾರ್ಗೂ ನೀವು ಒಂದು ಸ್ವಲ್ಪ ರೀ ಬೆಲ್ಲ ಹಾಕೋತ ಬರ್ರಿ. ನಮ್ಮ ಅಜ್ಜಿ ಅದು ಇದೇ ಥರ ಮಾಡ್ತಾ ಇದ್ದಾರೆ ರೀ. ನಾ ಬೆಲ್ಲ ಯಾಕೆ ಹಾಕ್ತಾರೋ ಅಂತ ಕೇಳ್ತೀನಿ ರೀ ನಾ, ಖರೆ ಅದ್ರದ್ದು ಟೇಸ್ಟ ಬೇರೆ ರೀ. ಲಾಸ್ಟಿಗೆ ನೋಡ್ರಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೇನಿ. ಇವಾಗ ನೋಡ್ರಿ ಎಲ್ಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ ಉರಿ ಸಣ್ಣ ಇಟ್ಟು ನೀವು ಇದನ್ನು ಚೆನ್ನಾಗಿ ಕುದ್ಸ್ಕೋಬೇಕ್ರಿ. ನೋಡ್ರಿ ಒಂದು ಸಲ ಎಲ್ಲ ಮಿಕ್ಸ್ ಮಾಡೇನ್ರಿ. ಇದಕ್ಕೆ ಇನ್ನೂ ಒಂದು ಪದಾರ್ಥ ಹಾಕ್ಬೇಕ್ರಿ. ಅದೇನತ್ತಂದ್ರೆ ನೋಡ್ರಿ ಒಂದು ಸ್ವಲ್ಪ ರೀ ಹುಂಚಿ ರಸ ಹಾಕ್ತಾಯಿದ್ದೀನಿ ನಾನಲ್ಲಿ. ಒಂದು ಅರ್ಧ ಕಪ್, ಸಣ್ಣ ಕಪ್ಲೆ ಅರ್ಧ ಕಪ್ ಆಗುವಷ್ಟು ಹುಂಚೆ ರಸ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿಬಿಟ್ಟ ನೀವು ಚಂದ ಕುದಿಸ್ರಿ ಒಂದು ಮೂರರಿಂದ ನಾಲ್ಕು ನಿಮಿಷ ತನಕ ರೀ. ಚೆನ್ನಾಗಿ ಕುದಿಸ್ಬೇಕ್ರಿ. ಎಲ್ಲ ಮಸಾಲೆ, ಬೇಳೆ, ನೀರು ಎಲ್ಲ ಚೆನ್ನಾಗಿ ಕುದ್ದ ಒಂದ ಹದಕ್ಕೆ ಬರ್ಬೇಕ್ರಿ. ಅಲ್ಲಿವರೆಗೆ ಕುದಿಸ್ರಿ. ನೋಡ್ರಿ ಈಗ ಚೆನ್ನಾಗಿ ಕುದೀತಾ ಇದೆ. ನಿಮಗೆ ತೋರಿಸ್ತೀನಿ ನೋಡ್ರಿ ಯಾವ ಥರ ಬಂದೈತೆ ಅಂತೇಳಿ ಲಾಸ್ಟಕ್ಕೆ. ಕೊನೆಯದಾಗಿ ನೋಡ್ರಿ ಸಾಂಬಾರು ಹಿಂಗೆ ಮಾಡಿದೇವ್ರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ ಮತ್ತು ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.